ದೇವನಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒಗೆ ಗ್ರಾಮಸ್ಥರಿಂದ ಫುಲ್ ಕ್ಲಾಸ್. ಒಂದೇ ಕಾಮಗಾರಿಗೆ ಎರಡು ಬಿಲ್, ಗ್ರಾಮಸ್ಥರಿಂದ ಆರೋಪ. ನಿರ್ಮಿತಿ ಕೇಂದ್ರ ಮತ್ತು ಗ್ರಾಮ ಪಂಚಾಯಿತಿಯಿಂದ ಒಂದೊಂದು ಪ್ರತ್ಯೇಕ ಬಿಲ್. ನಿರ್ಮಿತಿ ಕೇಂದ್ರದಿಂದ 10 ಲಕ್ಷ ಮತ್ತು ಗ್ರಾಮ ಪಂಚಾಯಿತಿಯಿಂದ 5 ಲಕ್ಷ ಬಿಲ್. ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಬಿಲ್ ಮಾಡಿಕೊಂಡಿರುವ ಸರ್ಕಾರಿ ಅಧಿಕಾರಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ರಾಯಸಂದ್ರ ಗ್ರಾಮ ಎರಡು ಬಿಲ್ ಮಾಡಿಕೊಂಡಿರುವ ಬಗ್ಗೆ ತನಿಖೆ ನಡೆಸುವಂತೆ ಒತ್ತಾಯ. ಸ್ಥಳಕ್ಕೆ ಆಗಮಿಸಿದ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಪಿಡಿಒ ಕೆಂಪರಾಜು. ಸ್ಥಳಕ್ಕೆ ಆಗಮಿಸಿದ ಪಿಡಿಒಗೆ ಕ್ಲಾಸ್ ತೆಗೆದುಕೊಂಡ ರಾಯಸಂದ್ರ ಗ್ರಾಮಸ್ಥರು.
ಜನಗಳಿಗೆ ಸೇವೆ ಇವ್ರಿಗೆ ಅವಶ್ಯಕತೆ ಬೇಕಾಗಿಲ್ಲ. ಪ್ರತಿಯೊಬ್ಬ ವ್ಯಕ್ತಿನೂ ನಾವು ಸೆಕೆಂಡ್ ಇಯರ್ ಟ್ಯಾಕ್ಸ್ ಕಟ್ಟೋದು ಸರ್ ಇಲ್ಲಿ.
ಕಾಂಟ್ರಾಕ್ಟರ್ ಹೇಳಿದ್ದು ಬರ್ತಾ ಇಲ್ಲ.
ಆಯ್ತು,
ಪಂಚಾಯತಿಯಿಂದ ಬಿಲ್ ಆಗಿದೆಯಲ್ಲ, ಅದು ನಾವೇ ಮಾಡ್ತೀವಿ.
ಅದ್ ನೀವೇ ಮಾಡ್ಕೊಟ್ಟಿದ್ದೀರಾ? ತಿರ್ಗಾ ನೀವೇ
ಈಗ ನಾವು ಜುಲೈಯಲ್ಲಿ ಬಿಲ್ ಮಾಡ್ಕೊಟ್ಟಿದ್ದೀವಿ. ಅದಾದ್ಮೇಲೆ ಏನಾಗಿದೆ ನಮಗೆ ಗೊತ್ತಿಲ್ಲ. ನಮ್ದು 5 ಲಕ್ಷ ಕರೆಕ್ಟ್ ಆಗಿದೆ. 5 ಇಲ್ಲ, 4,99,000. ಅದು ನಮ್ದು ಕರೆಕ್ಟ್ ಆಗಿದೆ. ಡಾಕ್ಯುಮೆಂಟ್ ಆಲ್ರೆಡಿ ಸಾಹೇಬ್ರ ಹತ್ರ ಇದೆ, ಅದು
ಹಾಕಿ ದಗ ದಗ ಅಂಟುಂది ಊರ್ ಪಾಡೈತಾ ఉంది.
ಅದಾದ್ಮೇಲೆ
ಊರು ಹಾಳು ಮಾಡ್ತಾವ್ರೆ ಇವರು.
ಆಕ್ಷನ್ ಪ್ಲಾನ್ ಏನಿದೆಯೋ ಅದರಂತೆ ಕೆಲಸ ಆಗಿದೆ.
ಹೋಗಿ ನಿರ್ಮಿತಿ ಕೇಂದ್ರಕ್ಕೆ ನಿನ್ನೆ 2 ಡೇಸ್ ಹಿಂದೆ ಹೋಗಿ ಅರ್ಜಿ ಕೊಟ್ಟಿರೋದು ನಾವುಗಳು.
ಇದು 5 ಲಕ್ಷ.
ಇವ್ರು ಹೇಳ್ತಾರೆ.
5 ಲಕ್ಷದಲ್ಲ, 10 ಲಕ್ಷ ಎಕ್ಸ್ಟ್ರಾ ಬಿಲ್ ಆಗಿರೋದು ಕೇಳು, ಮಾತಾಡ.
ಇವ್ರು 5 ಲಕ್ಷ ಕೆಲಸ ಮಾಡೋರು, ಅದು
ಈ ಕಡೆ ಮಾತಾಡ್ರಿ. ನಾವು ಅರ್ಜಿ ಕೊಡಿಲ್ಲ ಅಂದ್ರೆ ಬೆಳಗ್ಗೆ ಬರಿಲ್ಲ ಅಂದ್ರೆ ನೀವೆಲ್ಲಿ ಸುಮ್ಮನೆ ಯಾಕ?
ಕೆಲಸ ಹೇಳ್ಬೇಕು ಅಷ್ಟೇ. ಕೆಲಸ
ಅವ್ರೇನು ಕೇಳ್ತಿದಾರೆ ಅದಕ್ಕೆ.
ಎಲ್ಲಿ ಇದ್ರ ಮಾಡ್ಬೇಕು, ಕಳ್ಸಿ ಕಳ್ಸಿ. ಯಾವತ್ತಿನ ಡೇಟ್ ಕಳ್ಸಿ?
ಗೊತ್ತಾಗಿದ ತಕ್ಷಣ ಮಾಡಿದೀವಿ.
ಎಲ್ಲಿ ಮಾಡಿದ್ರಿ ತೋರಿಸಿ. ಆಯ್ತು, ನೋಡೋಣ. 11 11 ಇವತ್ತು ಇವಾಗ ಮಾಡಿ ಗೊತ್ತಾಗಿತ್ತು ಅಷ್ಟೇ. ಇವಾಗ ಮಾಡ್ರಿ. ನಾವು ಕೊಟ್ಟಾದ್ಮೇಲೆ ಅವರು 3 ಡೇಸ್ ಬ್ಯಾಕ್ ನೀವು
ಬೇಕಾನೆ ಗೊತ್ತಾಗಿದೆ.
3 ಡೇಸ್.
ಅಲ್ಲಲ್ಲ, ಹಸ್ತಾಂತರ ಆಗಿರೋದು ಯಾವಾಗ ನಿಮ್ಗೆ ಕಡೆಗ?
ಹಸ್ತಾಂತರ ಪತ್ರಕ್ಕೆ ಸೈನ್ ಹಾಕವ್ರಲ್ಲ, ಪತ್ರಕ್ಕ ಇವರು ರಾಜಕೀಯಕ್ಕೆ ಮಾಡಿದೆ ಇವ್ರು ಇದ್ ಮಾಡೋರಲ್ಲ.
ಸಹಿ ಮಾಡಿಲ್ಲ ನೀವು.
ಇವಾಗ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಕ್ ಹೇಳೋಣ.
ಸರ್ಕಾರಿ ಅಧಿಕಾರಿಗಳು
ಕಂಪ್ಲೇಂಟ್ ಮಾಡಕ್ ಹೇಳೋಣ ಅವ್ರ ಮೇಲೆ.
ಎಲ್ಲಿ ಮಾಡೋರು ಅವರು?
ಇವ್ರ ಮೇಲೆ.
ರಾಯಚಂದ್ರ ಗ್ರಾಮದ ಪರಿಶಿಷ್ಟ ಪಂಗಡದ ಮುನಿಕೃಷ್ಣಪ್ಪನವರ ತೋಟದಿಂದ ಪರಿಶಿಷ್ಟ ಪಂಗಡದ ಮುನಿರಾಜು ಅವರ ತೋಟದವರೆಗೂ ರಸ್ತೆ ಕಾಮಗಾರಿ ಮಾಡಿದ್ದಾರೆ. ಲಕ್ಷ ಮಂಜೂರಾತಿ ಕಾರ್ಯಕ್ರಮದ ಅಡಿನಾಗ 10 ಲಕ್ಷ ರೂಪಾಯಿ ಮಂಜೂರಾತಿ ಮಾಡಿ ಇದೇ ಬಿಲ್ಗಳಿಗೆ ಇದೇ ಡಾಕ್ಯುಮೆಂಟ್ಗಳಿಗೆ ಅಂದ್ರೆ ನಕಲಿ ಡಾಕ್ಯುಮೆಂಟ್ಗಳೆಲ್ಲ ಹಾಕಿ ಫೋಟೋಗಳನ್ನ GPRS ಮಾಡಿದ್ದಾರೆ ಇದ್ರು. ಆಮೇಲೆ ಗ್ರಾಮ ಪಂಚಾಯತಿಗೆ GPRS ಮಾಡಿಲ್ಲ. ಈ ನಿರ್ಮಿತಿ ಕೇಂದ್ರ ಏನು ಭಾವಚಿತ್ರಗಳು ರಸ್ತೆ ತೆಗೆದವರು CC ರೋಡ್ದು ಇದ್ರ GPRS ಮಾಡೋರೆ. ಮಾಡಿ ಇದ್ರೊಳಗಡೆ 10 ಲಕ್ಷ ರೂಪಾಯಿ ಅನುದಾನನ ಬಿಡುಗಡೆ ಮಾಡಿದ್ದಾರೆ. ಈ ಬಿಡುಗಡೆ ಮಾಡಿರೋಂಥ ಅನುದಾನದ ಇನ್ನ ಮಾನ್ಯ ಶ್ರೀ ನಮ್ಮ ಶಾಸಕರು, ಆಹಾರ ಇಲಾಖೆ ಸಚಿವರು ಇವು ಗುದ್ಲಿ ಪೂಜೆಗೆ ಅವ್ರ ಗಮನಕ್ಕೂ ಇಲ್ಲ ಇದು.
ಸರ್ಕಾರದ ಸಾರ್ವಜನಿಕ ತೆರಿಗೆ ಹಣ. ಇವರೇ ಒಂದು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು, ಇಂಜಿನಿಯರ್, ನಿರ್ಮಿತಿ ಇಂಜಿನಿಯರ್ಗಳೆಲ್ಲ ಸೇರಿ ಈ ನಮ್ಮ ಸರ್ಕಾರದ ಹಣವನ್ನು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿ ಈ ಹಣವನ್ನು ಲಪಟಾಯಿಸಿದ್ದಾರೆ. ಇವ್ರುಗಳನ್ನ, ಇಂಥ ಅಧಿಕಾರಿಗಳನ್ನ, ಇಂಥ ಜನಾಂಗದ ಹಣವನ್ನು, ಸಾರ್ವಜನಿಕರ ತೆರಿಗೆ ಹಣನ ಒಂದೊಂದು ರೂಪಾಯಿ ವ್ಯರ್ಥ ಆಗದಿದ್ದಂಗೆ ಬಳಸಬೇಕು. ಈ ಹಣವನ್ನು ಕಷ್ಟದಿಂದ ಸಂಪಾದನೆ ಮಾಡಿರೋಂಥ ಹಣವಾಗಿದ್ರೆ ಇವ್ರಿಗೆ ಗೊತ್ತಾಗಿರೋದು. ಆದರೆ ಈ ತೆರಿಗೆ ಹಣ ಅಲ್ಲ, ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಗುತ್ತಿಗೆದಾರನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಈ ಕೆಲಸ ಮಾಡುವಂಥ ಎಲ್ಲ ಅಧಿಕಾರಿಗಳನ್ನ ನಿವೃತ್ತಿ ಮಾಡಬೇಕು. ನಿವೃತ್ತಿ ಮಾಡಿ ಇವ್ರಿಗೆ ನಿವೃತ್ತಿ ಸೌಲಭ್ಯ ಕೂಡ ಕೊಡಬೇಕು ಅಂತ ನಾವು ಒತ್ತಾಯಿಸಿ ಸರ್ಕಾರಕ್ಕೆ ನಾವು ಮನವಿ ಕೊಡ್ತೀವಿ.
ನೀವು ಅಧಿಕಾರಿಗಳ ಹತ್ರ ಕೇಳಿದಾಗ ಏನು ಹೇಳಿದ್ರು? ಏನಾದ್ರು ಮಾತಾಡಿದ್ರೆ ಏನಂತ ಹೇಳಿದ್ರು ಸರ್?
ಅಧಿಕಾರಿಗಳು ಇದನ್ನ ಕೇಳಿದ್ರೆ ಇವ್ರೇನ್ ಮಾಡ್ತಾರೆ, ಈ ಕಾಮಗಾರಿ ಬಗ್ಗೆ ಇನ್ನೊಂದು ಹೊಸ ಕೆಲಸ ಮಾಡ್ಕೊಡ್ತೀವಿ ನಾವು, ಈ ಕೆಲಸದ ಬಗ್ಗೆ, ಈ ಕೆಲಸದ ಒಂದು ಅನುದಾನನ 10 ಲಕ್ಷ ರೂಪಾಯಿ ಕೆಲಸನ.